Authentic news nineteen में आपका स्वागत है। आइए देखते हैं आज की न्यूज।
आज भारतीय जनता पार्टी पूरा कर्नाटक स्टेट में स्ट्राइक के लिए कॉल दिए है, ताकि दो साल से हुए गुजरते हुए भी एक रोड को भी सुधार करने का नहीं हो रहा है। इसके वजह से आज भारतीय जनता पार्टी हमने कॉल किया है। हमारा मांग है हर constituency two twenty four including all B J P, Congress, J D S M L A constituency को, हर कॉन्स्टिट्यूंसी को hundred crore immediate release release कर देना चाहिए, ताकि आप अभी देख सकते हैं, आप अब इधर भी रोड कैसा हुआ, क्या है और रोड का हालत क्या खराब हुआ है। लोगों को चलने फिरने के लिए भी मुश्किल हो रहा है। इसके लिए हमारा आग्रह है as possible as early immediate मुख्यमंत्री सिद्धरामैया जी hundred crore for each road sanction करने के लिए मैं आग्रह करता हूँ। ರಾಜ್ಯ ಸರ್ಕಾರ ಇವತ್ತು ಇಡೀ ನಗರ ಪ್ರದೇಶ ಆಗಲಿ, ಗ್ರಾಮಾಂತರ ಪ್ರದೇಶ ಆಗಲಿ, ಇಡೀ ಕರ್ನಾಟಕದಾದ್ಯಂತ ರಸ್ತೆಗಳು ದಿವಾಳಿಗೆ ಎದ್ದು ಹೋಗ್ಯಾವ, ರಸ್ತೆಗಳು ಹದಗೆಟ್ಟು ಹೋಗಿದಾವ, ಜನರ ಅಡ್ಡಾಡಕ್ಕೂ ಕೂಡ ತೊಂದರೆ ಆಗ್ತಕ್ಕಂಥ ಸಂದರ್ಭ ಐತಿ. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಇವತ್ತು ಸರ್ಕಾರದ ವಿಶೇಷವಾಗಿರ್ತಕ್ಕಂಥ ಯಾವುದೇ ಅನುದಾನವನ್ನು ಇವತ್ತು ಬಿಡುಗಡೆ ಮಾಡ್ತಾ ಇಲ್ಲ. ಕಳೆದ ಎರಡೂವರೆ ವರ್ಷದಿಂದ ನಾವು ಬಿಡುಗಡೆ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಈಗ ಇಪ್ಪತ್ತೈದು ಕೋಟಿ ಮಾಡ್ತೀವಿ ಅಂತ ಹೇಳುವಂಥದ್ದನ್ನು ಕಳಿಸಿದ್ದಾರೆ. ಆದ್ರೆ ಇಪ್ಪತ್ತೈದು ಕೋಟಿ ಯಾವಾಗ ಅಪ್ರೂವಲ್ ಆಗುತ್ತೋ ಯಾವಾಗ ಬರುತ್ತೋ ಇನ್ನೂ ನಮ್ಗೆ ಗೊತ್ತಿಲ್ಲ. ಆದ್ರೆ ಇವತ್ತು ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀನಿ, ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ತಕ್ಷಣ ಇದಕ್ಕೆ ನೂರಾರು ಕೋಟಿ ರೂಪಾಯಿ ಅನುದಾನ ಬೇಕಾಗುತ್ತೆ. ಇದಕ್ಕೆ ಹತ್ತು ಕೋಟಿ, ಹದಿನೈದು ಕೋಟಿ, ಇಪ್ಪತ್ತು ಕೋಟಿ ಒಳಗೆ ಏನು ಮಾಡಕ್ ಸಾಧ್ಯ ಇಲ್ಲ. ಯಾವ ಊರಾಗೂ ಯಾವ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಇವತ್ತು ಅನೇಕ ಕಾಂಗ್ರೆಸ್ಸಿನ ಶಾಸಕರು ಇರ್ತಕ್ಕಂಥ ಕ್ಷೇತ್ರದಲ್ಲಿ ಕೂಡ ಅವರು ಒದ್ದಾಡ್ತಾ ಇದ್ದಾರೆ. ಆದ್ರೆ ನಾವು ಓಪನ್ ಆಗಿ ಬಂದು ಇವತ್ತು ಸ್ಟ್ರೈಕ್ ಮಾಡತ್ತೀವಿ, ಅವ್ರು ಹೇಳಲಾರ್ದ ಸ್ಟ್ರೈಕ್ ಮಾಡುವಂತ ಸ್ಥಿತಿಗೆ ಕಾಂಗ್ರೆಸ್ ಶಾಸಕರು ಬಂದಿದ್ದಾರೆ. ಹೀಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾವು ವಿನಂತಿ ಮಾಡ್ತೇವೆ, ತಕ್ಷಣ ಎಲ್ಲಾ ವಿಧಾನಸಭಾ ಕ್ಷೇತ್ರಕ್ಕೆ ಕನಿಷ್ಠ ತಮ್ಮ ನೂರ್ ನೂರು ಕೋಟಿ ರೂಪಾಯಿಯನ್ನ ಅನುದಾನ ಬಿಡುಗಡೆ ಮಾಡಿದ್ರೆ ರೋಡ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಗುಂಡಿ ಮುಚ್ಚೋ ಕೆಲಸ ಅಂತ ನಾವು ಮಾಡ್ತೀವಿ. ಹೀಗಾಗಿ ಮುಖ್ಯಮಂತ್ರಿ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಅವ್ರಿಗೆ ವಿನಂತಿ ಮಾಡ್ತೇವೆ, ತಕ್ಷಣ ಬಿಡುಗಡೆ ಮಾಡ್ರಿ. ಇವತ್ತು ಇಡೀ ಕರ್ನಾಟಕದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಹೋರಾಟ ತಗೊಂಡೈತಿ. ನೀವು ಬಿಡುಗಡೆ ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ಹೋರಾಟಕ್ಕೆ ಮತ್ತೆ ಅಣಿ ಹಾಕಿವೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ರಿ.